Mangaluru ಹೊರವಲಯದ ಮುಡಿಪು ಕಂಬಳ ಪದವಿನಲ್ಲಿ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾದ ಯೋಜನೆಯೊಂದು ಆರಂಭಿಕ ವಿಘ್ನದಿಂದಾಗಿ ಸೊರಗಿ ಹೋಗಿದೆ. ವರ್ಷದ ಹಿಂದೆ ಚಾಲನಾ ಪರವಾನಗಿಯನ್ನು ಪಾರದರ್ಶಕವಾಗಿ ವಿತರಿಸುವ ನಿಟ್ಟಿನಲ್ಲಿ 7 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿರುವ ವಿದ್ಯುನ್ಮಾನ ವಾಹನ ಚಾಲನಾ ಪರೀಕ್ಷಾ ಪಥಗಳ ಕೇಂದ್ರಕ್ಕೆ ಉದ್ಘಾಟನಾ ಭಾಗ್ಯ ಇನ್ನೂ ಕೂಡಿ ಬಂದಿಲ್ಲ. ಈ ಹಿನ್ನೆಲೆಯಲ್ಲಿ 10 ನಿಮಿಷದಲ್ಲಿ ಲೈಸೆನ್ಸ್ ಪಡೆಯುವ ವ್ಯವಸ್ಥೆ ಇದ್ದರೂ ಉಪಯೋಗಕ್ಕಿಲ್ಲ ಎಂಬಂತಾಗಿದೆ. ಕೇಂದ್ರದಲ್ಲಿ ಅಳವಡಿಸಲಾಗಿರುವ ಪರಿಕರಗಳು ತುಕ್ಕು ಹಿಡಿಯುತ್ತಿದ್ದು, ನಿರ್ವಹಣೆ ಇಲ್ಲದೆ ಪೊದೆಯಿಂದ ಆವೃತವಾಗಿದೆ. 2019ರಲ್ಲಿ ನಿರ್ಮಾಣ ಕಾರ್ಯ ಆರಂಭಿಸಿ 2022ರಲ್ಲಿ ಪೂರ್ಣಗೊಂಡಿದೆ. 2024ರಲ್ಲಿ ವಿದ್ಯುನ್ಮಾನ ಪರಿಕರಗಳ ಜೋಡಣೆ ಪೂರ್ಣಗೊಂಡಿದೆ. ಆದರೆ ಕೇಂದ್ರ ಕಾರ್ಯಾಚರಣೆ ಆರಂಭಿಸಲು ಇಲಾಖೆಗೆ ಆಸಕ್ತಿ ತೋರಿದಂತೆ ಕಾಣುತ್ತಿಲ್ಲ. ಸಾರ್ವಜನಿಕರಿಗೆ ಹಲವು ರೀತಿಯಲ್ಲಿ ಉಪಯೋಗವಾಗಬೇಕಾಗಿದ್ದ ಕೇಂದ್ರ ಇನ್ನೂ ಬಳಕೆಗೆ ಬಂದಿಲ್ಲವಾಗಿದೆ. ಜಿಲ್ಲೆಯ ವಿವಿಧ ಆರ್ಟಿಒಗಳ ವ್ಯಾಪ್ತಿಯಲ್ಲಿ ಹೊಸದಾಗಿ ವಾಹನ ಚಾಲನೆ ಪರವಾನಗಿ ಪಡೆಯಲು ಆಯಾ ಆರ್ಟಿಒ ಗೊತ್ತುಪಡಿಸಿದ ಜಾಗಗಳಲ್ಲಿ ಪರೀಕ್ಷೆ ನಡೆಸಲಾಗುತ್ತದೆ. ಆದರೆ ಎಷ್ಟು ಪಾರದರ್ಶಕವಾಗಿ ನಡೆಯುತ್ತದೆ ಎಂಬುದೇ ಪ್ರಶ್ನೆ. ಜನಸಾಮಾನ್ಯರಿಗೆ ತ್ವರಿತಗತಿಯಲ್ಲಿ ಚಾಲನಾ ಪರವಾನಗಿ ಮಾಡಿಸಲು, ಮಧ್ಯವರ್ತಿಗಳ ಹಾವಳಿ ತಪ್ಪಿಸಲು ಇದು ಸಹಕಾರಿ. ಕೆಎಸ್ಆರ್ಟಿಸಿ ಸಂಸ್ಥೆಯ ವತಿಯಿಂದ ಕೇಂದ್ರ ನಿರ್ಮಾಣವಾಗಿದ್ದು, ಆರ್ಟಿಒಗೆ ಹಸ್ತಾಂತರಿಸಲಾಗಿದೆ. ಖಾಸಗಿ ಕಂಪನಿಯವರಿಗೆ ಮುಂದಿನ ಹಂತದಲ್ಲಿ ಪರೀಕ್ಷಾ ನಿರ್ವಹಣೆಯ ಜವಾಬ್ದಾರಿ ನೀಡಲಾಗಿದೆ. ಕಂಪನಿಯ ಮೂಲಕ ಕಚೇರಿ ಕೆಲಸಕ್ಕೆ ಸಿಬ್ಬಂದಿಗಳನ್ನು ನಿಯೋಜಿಸಿದ್ದು, ಅವರಿಗೂ ಈಗ ಕೆಲಸವಿಲ್ಲ. ನೂತನ ಕೇಂದ್ರ ಉದ್ಘಾಟನೆಯಾಗದೇ ಇರುವ ಕಾರಣದಿಂದಾಗಿ ಕೆಎಸ್ಆರ್ಟಿಸಿ ಹಾಗೂ ಆರ್ಟಿಒ ಇಲಾಖೆ ನಡುವೆ ಗೊಂದಲ ಮೂಡಿದೆ. ಇದರಿಂದಾಗಿ ನಿರ್ವಹಣೆ ಮಾಡುವವರು ಇಲ್ಲದೆ ಪಥದ ಸುತ್ತಲೂ ಹುಲ್ಲು ಪೊದೆ ಬೆಳೆದಿದೆ. ಈ ಹಿಂದೆ ಇದ್ದ ಸ್ವಚ್ಛತಾ ಸಿಬ್ಬಂದಿಗೆ ವೇತನ ಪಾವತಿಯಾಗದೇ ಇರುವುದರಿಂದ ಅವರೂ ಕೂಡ ಕೆಲಸ ಬಿಟ್ಟು ಹೋಗಿದ್ದಾರೆ. ಇದರಿಂದಾಗಿ ಕಚೇರಿಯೊಳಗೆ ಸ್ವಚ್ಛತೆಯ ಕೊರತೆ ಎದುರಾಗಿದೆ. ಈ ಬಗ್ಗೆ Mangalore ಆರ್ಟಿಒ ಶ್ರೀಧರ್ ಮಲಾಡ್ ಅವರಲ್ಲಿ ಪ್ರಶ್ನಿಸಿದಾಗ, ವಿದ್ಯುನ್ಮಾನ ಚಾಲನಾ ತರಬೇತಿ ಕೇಂದ್ರಕ್ಕೆ ಕೆಲಸ ಆಗಿದ್ದು, ಈ ಹಿಂದೆ ಉದ್ಘಾಟನೆಗೆ ಸಿದ್ಧವಾಗಿದ್ದಾಗಲೇ ಚುನಾವಣೆ ಘೋಷಣೆಯಾದ ಬಳಿಕ ಸರಿಯಾದ ದಿನಾಂಕಗಳು ಸಿಗದೇ ಇರುವ ಕಾರಣದಿಂದಾಗಿ ಉದ್ಘಾಟನೆಯಾಗಿಲ್ಲ. ಈಗಾಗಲೇ ಇಲಾಖೆಯ ಮೇಲಾಧಿಕಾರಿಗಳು ಸಚಿವರೊಂದಿಗೆ ಮಾತುಕತೆ ನಡೆಸಿದ್ದು, ಶೀಘ್ರದಲ್ಲೇ ಉದ್ಘಾಟನೆ ನಡೆಯಲಿದೆ. ಉದ್ಘಾಟನೆಗೊಂಡ ಕ್ಷಣದಿಂದ Mangalore ಬಂಟ್ವಾಳ ಆರ್ಟಿಒ ವ್ಯಾಪ್ತಿಯ ಚಾಲನಾ ಪರವಾನಗಿ ಪರೀಕ್ಷೆಗಳು ಇಲ್ಲಿ ಆರಂಭಗೊಳ್ಳಲಿದೆ ಎನ್ನುತ್ತಾರೆ.